ರೇಣುಕಾಸ್ವಾಮಿ ಕೊಲೆ ಕೇಸ್ ಬಗ್ಗೆ ಮತ್ತಷ್ಟು ಸ್ಫೋಟಕವಾದಂತಹ ಮಾಹಿತಿ ನ್ಯೂಸ್ 18ಗೆ ಲಭ್ಯವಾಗಿದೆ. ಪೊಲೀಸರಿಗೆ ಹೇಗೆಲ್ಲ ಕೊಲೆ ಆದ್ಮೇಲೆ ಯಾಮಾರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಆರೋಪಿಗಳು, ಆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಕಿಡ್ನಾಪ್ ಮಾಡಿ ಕರ್ಕೊಂಬಂದ್ರು ಚಿತ್ರದುರ್ಗದಿಂದ, ಪಟ್ಟಣಗೆರೆ ಶೆಡ್ನಲ್ಲಿ ಕೂಡ ಹಾಕಿದ್ರು, ಮನಬಂದಂತೆ ಥಳಿಸಿದ್ರು. ಅಕಸ್ಮಾತ್ ಕೊಲೆ ಆಯ್ತೋ ಅಥವಾ ಕೊಲೆ ಮಾಡಬೇಕು ಅಂತಾನೆ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡ್ಬಂದಿದ್ರೋ ಗೊತ್ತಿಲ್ಲ, ಒಟ್ಟು ಕೊಲೆ ಆಗೋಯ್ತು. ಕೊಲೆ ಆದ್ಮೇಲೆ ಪೊಲೀಸರಿಗೆ ಯಾಮಾರಿಸ್ಬೇಕು, ಈ ಕೊಲೆ ಕೇಸ್ ಹೊರಗಡೆ ಬರಬಾರ್ದು, ಅದರಲ್ಲೂ ತಮ್ಮಗಳ ಹೆಸರು ಬರಬಾರ್ದು ಅಂತ ಹೇಳಿ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳು ಹೇಗೆ ಪ್ಲಾನ್ ಅನ್ನ ಮಾಡಿದ್ರು, ಆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಶವ ಎಸ್ತ ಬಳಿಕ ಮೂರು ಜನ ಮಾಡಿದ್ದೇನು ಆರೋಪಿಗಳು? ಕಾರಲ್ಲಿ ಶವವನ್ನ ತಗೊಂಡು ಬರ್ತಾರೆ, ಆದ್ರೆ ವಾಪಸ್ ಹೆಂಗ್ ಹೋದ್ರು ಆರೋಪಿಗಳು ಶವವನ್ನ ರಾಜಕಾಲುವೆಗೆ ಎಸ್ತ ಮೇಲೆ? ಮೂವರ ನಡುವೆ ಸ್ಪಾಟ್ ಅಲ್ಲಿ ಚರ್ಚೆ ಆಗುತ್ತೆ. ಆ ಚರ್ಚೆ ಏನು, ಏನ್ ಡಿಸ್ಕಷನ್ ಮಾಡಿದ್ರು, ಆ ಡೀಟೇಲ್ಸ್ ನ್ಯೂಸ್ 18 ಲಭ್ಯವಾಗಿದೆ. ರೇಣುಕಾಸ್ವಾಮಿ ಶವ ಎಸೆಯೋದಕ್ಕೆ ಅಂತಾನೆ ಮೂರು ಜನರಿಗೆ ಡೀಲ್ ಅನ್ನ ನೀಡಲಾಗಿರುತ್ತೆ. 30 ಲಕ್ಷಕ್ಕೆ ಅಂತೆಲ್ಲ ಚರ್ಚೆಗಳು ನಡೀತಾ ಇತ್ತಲ್ಲ, ಶವ ಎಸ್ತ ಮೇಲೆ ಮೂರು ಜನ ಆರೋಪಿಗಳು ಚರ್ಚೆಯನ್ನ ಮಾಡಿರ್ತಾರೆ ಸ್ಪಾಟ್ ಅಲ್ಲಿ. ಶವ ತಂದಿದ್ದ ಕಾರ್ ಬಿಟ್ಟು ಆಟೋದಲ್ಲಿ ಎಸ್ಕೇಪ್ ಆಗಿರ್ತಾರೆ. ಡೌಟ್ ಬರಬಾರ್ದು ಅಂತ ಹೇಳಿ ಶವವನ್ನ ತಗೊಂಡ್ ಬರೋದು ಕಾರಲ್ಲಿ, ಶವ ರಾಜಕಾಲುವೆಗೆ ಎಸೆತಾರೆ ಸುಮ್ಮನಹಳ್ಳಿ ಬಳಿಯಲ್ಲಿ. ಅದಾದ್ಮೇಲೆ ಕಾರ್ ಬಿಟ್ಟು ಆಟೋದಲ್ಲಿ ಹೋಗ್ತಾರೆ. ರವಿ ಕಾರ್ ತಗೊಂಡು ವಾಪಸ್ ಹೋಗ್ತಾನೆ. ಕಾರ್ತಿಕ್ ಹಾಗೂ ನಿಖಿಲ್ ಆಟೋದಲ್ಲಿ ಎಸ್ಕೇಪ್ ಆಗ್ತಾರೆ. ಸುಮ್ಮನಹಳ್ಳಿ, ನಾಯನಹಳ್ಳಿ, ಸೊ ಈ ರೂಟಲ್ಲಿ ಆಟೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಕಾರ್ತಿಕ್, ನಿಖಿಲ್ ಹೋಗಿದ್ದ ಆಟೋವನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ. ಸಿಸಿಟಿವಿಯಲ್ಲಿತ್ತು ಈ ಚಲನವಲನ ಆರೋಪಿಗಳದ್ದು. ಈ ಕೇಸಲ್ಲಿ 180ಕ್ಕೂ ಅಧಿಕ ಸಾಕ್ಷ್ಯಗಳನ್ನ ಪೊಲೀಸರು ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ. ಪ್ರಮುಖವಾಗಿ CCTV footages major role, major ಸಾಕ್ಷ್ಯ ಸಿಸಿಟಿವಿಯಲ್ಲಿ ಇತ್ತು. ಆಟೋ ಹೋದಂತ ಸಾಕ್ಷ್ಯ, ಚಾಲಕನನ್ನ ಸಾಕ್ಷಿಯಾಗಿ ಪೊಲೀಸರು ಕನ್ಸಿಡರ್ ಮಾಡಿದ್ದಾರೆ. ಆಟೋ ಚಾಲಕನ ಸ್ಟೇಟ್ಮೆಂಟ್ ಅನ್ನ ಪೊಲೀಸರು ದಾಖಲು ಮಾಡ್ಕೊಂಡಿದ್ದಾರೆ. ಅಂದ್ರೆ ಆ ಟೈಮ್ನಲ್ಲಿ ಆಟೋ ಹೆಂಗ್ ಬುಕ್ ಮಾಡಿದ್ರು, ಮೊದಲೇ ಪರಿಚಯ ಇತ್ತ ಆರೋಪಿಗಳಿಗೆ, ಫೋನ್ ಮಾಡಿದಕ್ಕೆ ಬಂದಿದ್ದ, ಎಲ್ಲಿಂದ ಎಲ್ಲಿಗೆ ಹೋದ್ರು, ಆ ಕ್ಷಣದಲ್ಲಿ ಆರೋಪಿಗಳ ಮುಖದಲ್ಲಿ ಗಾಬರಿ ಇತ್ತ, ಮಧ್ಯರಾತ್ರಿ ಅಂತ ಹೇಳಿದ್ಮೇಲೆ ಯಾವ ಕೆಲಸಕ್ಕೋಸ್ಕರ ಹೋಗಿದ್ದಿರಬಹುದು, ಎಲ್ಲದ್ರ ಬಗ್ಗೆನೂ ಕೂಡ ಆಟೋ ಡ್ರೈವರ್ ಇಂದ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಪೊಲೀಸರ ಹಾದಿ ತಪ್ಪಿಸೋದಕ್ಕೆ ಪ್ರಯತ್ನ ಇಲ್ಲ ಆಗಿತ್ತು ಅನ್ನೋದಂತೂ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಇಲ್ಲಿ ಕೊಲೆ ಆದ್ಮೇಲೆ ಶವ ಬಿಸಾಡಿದ್ಮೇಲೆ ಎಸ್ಪೆಷಲಿ ಪೊಲೀಸರಿಗೆ ಈ ವಿಷಯ ಗೊತ್ತಾಗಬಾರ್ದು, ತಮ್ಮ ಹೆಸರು ಹೊರಗಡೆ ಬರಬಾರ್ದು ಅಂತ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳು ಪ್ಲಾನ್ ಅನ್ನ ಮಾಡೋಕ್ ಹೋಗ್ತಾರೆ. ಆದ್ರೆ ಆ ಪ್ಲಾನ್ ಫ್ಲಾಪ್ ಆಗುತ್ತೆ. ಈಗ ಅರೆಸ್ಟ್ ಆಗಿದ್ದಾರೆ, ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ. ಆದ್ರೆ ಶವ ಎಸ್ತಂತ ಮೂರ್ ಜನ ಸ್ಪಾಟ್ ಅಲ್ಲಿ ಏನ್ ಚರ್ಚೆ ಮಾಡ್ತಾರೆ, ಕಾರ್ ಬಿಟ್ಟು ಆಟೋದಲ್ಲಿ ವಾಪಸ್ ಬರಕ್ ಏನ್ ಕಾರಣ?
ಶರ್ಮಿತಾ, ಏನು ದರ್ಶನ್ ಕೊಲೆಗೆ ಸಂಬಂಧಪಟ್ಟಂತೆ ಆರೋಪಿಗಳೇನಿದ್ದಾರೆ ಅವರು ಶವವನ್ನ ರಾಜಕಾಲುವೆಗೆ ಎಸೆದ ಬಳಿಕ ಅಲ್ಲಿಂದ ಅವರು ತಾವು ಹೋಗಿದಂತ ಒಂದು ಕಾರನ್ನ ಬಿಟ್ಟು ನಂತರ ಅಲ್ಲಿಂದ ಆಟೋದಲ್ಲಿ ಬರ್ತಾರೆ. ಯಾಕಂದ್ರೆ ಆಟೋದಲ್ಲಿ ಬರೋದ್ರಿಂದ ವೆಹಿಕಲ್ ಚೇಂಜ್ ಮಾಡಿದಂತಾಗುತ್ತೆ, ಮತ್ತೆ ಪೊಲೀಸರ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸೋದಕ್ಕೂ ಸಹ ಇದು ಪ್ರಯತ್ನ ಪಡ್ಬೋದು ಅಂತೇಳಿ ಈ ಒಂದು ಪ್ಲಾನ್ ಅನ್ನ ರೂಪಿಸ್ತಾರೆ. ಏನು ಮೂವರು ಆರೋಪಿಗಳು ಕಾರ್ತಿಕ್ ಇರ್ಬೋದು, ಮತ್ತೆ ನಿಖಿಲ್ ನಾಯಕ್ ಇರ್ಬೋದು, ಮತ್ತೆ ಮತ್ತೊಬ್ಬ ಆರೋಪಿ ಏನಿದ್ದಾರೆ ಅವರು ಆ ಒಂದು ಶವವನ್ನ ಸುಮನಹಳ್ಳಿ ರಾಜಕಾಲುವೆ ಬಳಿ ಎಸೆದ ನಂತರ ಅಲ್ಲಿಂದ ಒಂದು ಆಟೋವನ್ನ ಹಿಡ್ಕೊಂಡು ನಾಯಂಡಹಳ್ಳಿ ಕ್ರಾಸ್ಗೆ ಬರ್ತಾರೆ. ನಂತರ ನಾಯಂಡಹಳ್ಳಿ ಕ್ರಾಸ್ ಇಂದ ಅವರು ನೇರವಾಗಿ RR ನಗರ ಸೇರುವಂತದ್ದು. ಆ ರೀತಿಯಾಗಿ ಮಾರ್ಗ ಮಧ್ಯೆ ಎರಡು ವೆಹಿಕಲ್ ಗಳನ್ನ ಅವರು ಚೇಂಜ್ ಮಾಡಿರೋದು ಕೂಡ ಗೊತ್ತಾಗಿದೆ. ಆದ್ರೆ ಪೊಲೀಸರು ವಿಚಾರಣೆ ಮಾಡಿದಾಗ ಈ ರೀತಿ ಆಟೋ ಬದಲಾಯಿಸಿರುವಂತದ್ದು ಸಹ ಬೆಳಕಿಗೆ ಬಂದಿರೋದ್ರಿಂದ ನಂತರ ಆ ಆಟೋ ಚಾಲಕನನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ. ಅಂದ್ರೆ ರಸ್ತೆ ಬದಿ ಇರುವಂತಹ CCTVಗಳನ್ನ ಪರಿಶೀಲನೆ ಮಾಡಿ ಯಾವ ಆಟೋದಲ್ಲಿ ಆರೋಪಿಗಳು ಸುಮನಹಳ್ಳಿಯಿಂದ ನಾಯಂಡಹಳ್ಳಿ ಜಂಕ್ಷನ್ಗೆ ಹೋಗಿದ್ರು ಆ ಒಂದು ಆಟೋವನ್ನ ಪತ್ತೆ ಹಚ್ಚಿದ್ದಾರೆ. ಮತ್ತೆ ಆತನ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈಗ ಪೊಲೀಸರು ರೆಕಾರ್ಡ್ ಮಾಡಿಕೊಂಡಿದ್ದು ಆತನನ್ನ ಸಾಕ್ಷಿ ಅಂತ ಹೇಳಿ ಪರಿಗಣನೆ ಮಾಡಿದ್ದಾರೆ. ಮತ್ತೆ ಆ ಒಂದು ಆರೋಪಿಗಳು ಏನು ಪ್ರಯಾಣ ಮಾಡಿದ್ರು ಆ ಒಂದು ಆಟೋವನ್ನು ಕೂಡ ಈಗ ಪೊಲೀಸರು ಪತ್ತೆ ಹಚ್ಚಿದ್ದು ಆ ಒಂದು ಆಟೋವನ್ನು ಕೂಡ ಈಗ ಸಾಕ್ಷಿ ಅಂತಾಗಿ ಪರಿಗಣನೆ ಮಾಡಿರುವಂತದ್ದು. ಈ ರೀತಿಯಾಗಿ ಆರೋಪಿಗಳು ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಕೃತ್ಯ ಎಸಗಿದ ಹಿಡಿದು ನಂತರ ಒಂದು ಶವವನ್ನು ಸಾಗಿಸುವವರೆಗೂ ಸಹ ಸಾಕಷ್ಟು ಪ್ರಯತ್ನ ಪಟ್ಟಿದ್ದು ಈಗ ಪೊಲೀಸರ ತನಿಖೆಯಿಂದ ಗೊತ್ತಾಗಿದ್ದು, ಈಗ ಆಟೋ ಚಾಲಕನನ್ನು ಕೂಡ ಈಗ ಪ್ರಮುಖ ಸಾಕ್ಷಿ ಅಂತೇಳಿ ಪೊಲೀಸರು ಪರಿಗಣನೆ ಮಾಡಿ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶರ್ಮಿತಾ.
ಮುನಿರಾಜು, ಮೇಲ್ನೋಟಕ್ಕೆ ಪೊಲೀಸರ ಕಡೆಯಿಂದ ಏನಾದ್ರು ಮಾಹಿತಿ ಸಿಕ್ಕಿದೆಯಾ? ಅಂದ್ರೆ ಆಟೋ ಚಾಲಕ ಈ ಆರೋಪಿಗಳು ಮೊದಲೇ ಬುಕ್ ಮಾಡ್ಕೊಂಡು ಅವನನ್ನು ಕರೆಸ್ತಾರಾ ಅಥವಾ ಇವ್ರಿಗೆ ಪರಿಚಯ ಇದ್ದ ಕಾರಣಕ್ಕೆ ಈ ಸ್ಪಾಟಿಗೆ ಬಾ ಡ್ರಾಪ್ ಮಾಡಬೇಕು ಅಂತ ಕರೆಸ್ತಾರಾ? ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್?
ಶರ್ಮಿತಾ, ಏನು ಆರೋಪಿಗಳು ಶವವನ್ನ ಎಸೆದ ಬಳಿಕ ಅಲ್ಲಿಂದ ಒಂದು ಆಟೋವನ್ನ ರಸ್ತೆ ಬದಿ ಸಿಗುವಂತ ಆಟೋವನ್ನ ಕ್ಯಾಚ್ ಮಾಡ್ತಾರೆ. ಯಾಕಂದ್ರೆ ಮೊದಲೇ ಬುಕ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ರೆ ಅದು ಏನಾದ್ರು ಐಡೆಂಟಿಟಿ ಸಿಗಬಹುದು, ಮತ್ತೆ ಏನು ಪರಿಚಿತ ಅಂತೇಳಿ ಅಥವಾ ಮೊಬೈಲ್ ನಂಬರ್ಗಳನ್ನ ಪರಿಶೀಲನೆ ಮಾಡಿದಾಗ ಬೇಗನೆ ಸಿಕ್ಕಾಕೊಂಡ್ ಬಿಡುವಂತ ಸಾಧ್ಯತೆಗಳಿರ್ತವೆ. ಆದ್ರಿಂದ ರಸ್ತೆ ಬದಿ ಇರುವಂತಹ ಒಂದು ಆಟೋಗಳನ್ನ ಕ್ಯಾಚ್ ಮಾಡಿದ್ರೆ ಆತ ಒಂದು ಡ್ರಾಪ್ ಮಾಡ್ತಾನೆ, ಮತ್ತೆ ಬಾಡಿಗೆಯನ್ನ ಕೊಟ್ಟು ಅಲ್ಲಿಂದ ವಾಪಸ್ ಹೋಗ್ಬೋದು. ಆ ರೀತಿಯಾಗಿ ಈ ಮೂವರು ಆರೋಪಿಗಳು ಕೂಡ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಸುಮನಹಳ್ಳಿ ಬಳಿ ರಸ್ತೆ ಬದಿಯ ಒಂದು ಶವವನ್ನ ಎಸೆದ ನಂತರ ರಸ್ತೆಗೆ ಬರ್ತಾರೆ. ರಸ್ತೆಯಲ್ಲಿ ಓಡಾಡುವಂತ ಒಂದು ಆಟೋವನ್ನ ಕ್ಯಾಚ್ ಮಾಡಿ ನಂತರ ಅವರು ಅಲ್ಲಿಂದ ಸೀದಾ ನಾಯಂಡಹಳ್ಳಿ ಜಂಕ್ಷನ್ಗೆ ರೀಚ್ ಆಗುವಂತದ್ದು. ನಂತರ ಈಗ ಪೊಲೀಸರು ಆ ಒಂದು ರಸ್ತೆ ಬದಿ ಬರುವಂತ ಒಂದು CCTV footage ಏನಿದೆ ಆ ಎಲ್ಲಾ ಫುಟೇಜ್ ಗಳನ್ನ ಸಂಗ್ರಹ ಮಾಡಿ ಆರೋಪಿಗಳು ಹೋಗಿದಂತ ಒಂದು ಆಟೋವನ್ನು ಕೂಡ ಪತ್ತೆ ಮಾಡಿದ್ದಾರೆ. ಅಂದ್ರೆ ಈ ಒಂದು ಕೃತ್ಯಕ್ಕೆ ಅಂದ್ರೆ ಶವವನ್ನ ಸಾಗಾಟ ಮಾಡಿದಂತ ಒಂದು ಸಮಯದಿಂದ ಹಿಡಿದು ನಂತರ ಆರೋಪಿಗಳು ವಾಪಸ್ ಹೋಗುವಂತ ಸಮಯ ಏನಿದೆ, ಈ ಒಂದು ಸಮಯದಲ್ಲಿ ರಸ್ತೆ ಬದಿ ಎಲ್ಲೆಲ್ಲಿ ಓಡಾಡಿದ್ರು ಮತ್ತೆ ಏನೆಲ್ಲ ಫುಟೇಜಸ್ ಅಲ್ಲಿ ಸಿಗುತ್ತೆ ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡಿದಾಗ ಈ ಒಂದು ಆಟೋ ಕೂಡ ಬೆಳಕಿಗೆ ಬರುತ್ತೆ. ಮತ್ತೆ ಆರೋಪಿಗಳ ವಿಚಾರಣೆ ಸಂದರ್ಭದಲ್ಲಿ ಕೂಡ ಆಟೋದಲ್ಲಿ ಹೋಗಿರುವಂತ ವಿಚಾರವನ್ನ ಬೆಳಕಿಗೆ ತರ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಹೋಗಿದಂತ ಒಂದು ಆಟೋ ನಂಬರ್ ಅನ್ನ ಪತ್ತೆ ಮಾಡಿ ಆ ಒಂದು ಆಟೋ ಚಾಲಕನನ್ನ ಈಗ ಹಿಡಿದಿರುವಂತದ್ದು ಮತ್ತೆ ಆತನ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.